We need a louder cheer. Come on, guys, support them.
ಎಲ್ರಿಗೂ ನಮಸ್ಕಾರ. ನಾವು ಈಗ ಬಸವನಗುಡಿ ಅಕ್ವಾಟಿಕ್ ಸೆಂಟ್ರಲ್ಲಿದ್ದೀವಿ. ರೋಟರಿ ಕ್ಲಬ್ ಆಫ್ bangalore ಉತ್ಪುಲ್ಟಾ ಅನ್ನೋ ಒಂದು ಸ್ವಿಮ್ಮಿಂಗ್ ಕಾಂಪಿಟೇಷನ್ನ ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ನಡೆಸ್ಕೊತಾ ಬರ್ತಾ ಇದೆ. ಇದೊಂದು ನಾನ್ ಮೆಡಲಿಸ್ಟ್ ಈವೆಂಟು. ಸಾಕಷ್ಟು ಸ್ವಿಮ್ಮರ್ಸ್ಗೆ ಇದೊಂದು ಜಂಪಿಂಗ್ ಪ್ಯಾಡ್ ಥರ ಆಗುತ್ತೆ. ಎಷ್ಟೊಂದು ಜನ ಸ್ವಿಮ್ಮಿಂಗ್ ಮಾಡ್ತಾ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ಲು ಹಾಗೆ ಒಲಿಂಪಿಕ್ಸ್ ಮಟ್ಟದಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಉತ್ಪುಲ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ. ಸೊ ಈ ಒಂದು ಪ್ಲ್ಯಾಟ್ಫಾರ್ಮ್ನ ರೋಟರಿ ಕ್ಲಬ್ ಆಫ್ bangalore ಹಾಗೂ ರೋಟ್ರಾಕ್ಟ್ ಕ್ಲಬ್ಸು ಸೇರಿ ಮಾಡಿಕೊಟ್ಟಿದೆ. ಪ್ಯಾರಾ ಪ್ಲೇಯರ್ಸ್ ಕೂಡ ಬಂದು ಇದರಲ್ಲಿ ಸ್ವಿಮ್ಮಿಂಗ್ ಮಾಡಿ ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲ್ಸ್ನ ಬೂಸ್ಟ್ ಮಾಡ್ಕೋತಾ ಇದ್ದಾರೆ. ಸೊ ರೋಟರಿ ಕ್ಲಬ್ ಆಫ್ bangalore ಹಾಗೆ ರೋಟ್ರಾಕ್ಟ್ ಕ್ಲಬ್ಸ್ ಎಲ್ಲದಕ್ಕೂ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಉತ್ಪುಲ್ಟ ಅನ್ನೋ ಕಾಂಟೆಸ್ಟ್ ಏನಿದೆ ಅದು ಪ್ರತಿ ವರ್ಷ ಇದೇ ರೀತಿ ನಡೀತಾ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಾವು ವಾಟರ್ ಸೇಫ್ಟಿ ಬಗ್ಗೆ ಕೂಡ ಆರು ವರ್ಷದಿಂದ ಒಂದು ಕ್ಯಾಂಪೇನ್ನ ಮಾಡ್ತಾ ಇದೀವಿ, ಪ್ರಾಜೆಕ್ಟ್ ಝೀರೋ ಡ್ರೌನಿಂಗ್ ಅಂತ ಹೇಳಿ ಎಲ್ಲರಿಗೂ ವಾಟರ್ ಸೇಫ್ಟಿ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸುವಂಥ ಒಂದು ಕ್ಯಾಂಪೇನು. ಸೊ ಇದರಿಂದ ಮಕ್ಕಳಿಗೆ ನೀರತ್ರ ಅವ್ರು ಸೇಫ್ ಆಗಿರೋದಲ್ಲದೆ ಎಲ್ಲರೂ ಯಾವ ರೀತಿ ಸೇಫ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಹಾಗೆ ಒಂದು ಪ್ಲೆಡ್ಜ್ ಕೂಡ ತಗೋತಾರೆ. ಸೊ ಈ ಎಫರ್ಟ್ನೆಲ್ಲ ಹಾಕ್ತಿರುವಂತಹ ರೋಟರಿ ಕ್ಲಬ್ ಆಫ್ ಬ್ಯಾಂಗ್ಳೂರ್ಗೂ ಹಾಗೂ ರೋಟ್ರಾಕ್ಟ್ ಕ್ಲಬ್ಸ್ ಎಲ್ಲದಕ್ಕೂ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಈವೆಂಟ್ನ star kannada ಅವರು ಕವರ್ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
Third place, we have Trishika M B.
One of the youngest Rotarians in the house, Meera ma'am. ನಮ್ಮ ಉತ್ಪುಲ್ಟಾದಲ್ಲಿ ನಾವು ಪ್ಯಾರಾ ಅಥ್ಲೀಟ್ಸ್ಗೋಸ್ಕರ ಒಂದು ಸಪ್ರೇಟ್ ಕ್ಯಾಟಗರಿನ ಮಾಡಿ ಅವ್ರಿಗೆ ಕಾನ್ಫಿಡೆನ್ಸ್ ಇಂಪ್ರೂವ್ ಆಗಲಿ, ಅವರು ಪ್ಯಾರಾ ಒಲಿಂಪಿಕ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಭಾರತಕ್ಕೆ ಮೆಡಲ್ನ ತಂದುಕೊಡ್ಲಿ ಅಂತ ಹೇಳಿ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ವಿ. ಇದನ್ನು ಫೆಸಿಲಿಟೇಟ್ ಮಾಡಿದಂತಹ ಶರತ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಸೊ ಈಗ ನಮ್ಮ ರೋಟರಿ ಕ್ಲಬ್ ಆಫ್ bangalore ಅಧ್ಯಕ್ಷರಾದಂತಹ ಗೌರಿ ಓಜಾ ಅವರು ನಮ್ಮ ಅಥ್ಲೀಟ್ಸ್ ಜೊತೆ ಮಾತನಾಡಲಿದ್ದಾರೆ.
Paralympics participants ನಮ್ಮ ಉತ್ಪುಲ್ಟದಲ್ಲಿ ಭಾಗವಹಿಸಿದ್ದಕ್ಕೆ ನಮಗೆ ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ. Thank you very much. We would like to encourage the Paralympics and especially in the swimming, and Sharath is an international champion and uh, he is also helping us get these Paralympians. We would like to take, take this forward in the coming years. Uh, how do you feel about participating in Utpulta?
Uh, ma'am, uh, we are feeling uh, very good swimming here, and uh, like, uh,
It is giving you a platform to come further up.
yes, ma'am. Yes, ma'am. Like it's encouraging so much, and uh, like we get an exposure like between peoples in our career, and uh, like it encourages us to like achieve more and uh, like succeed in our uh, life, ma'am.
Yeah, this is, uh, this is our idea of bringing you together with all of us.
Yes.
It is not uh, uh, only. How do you feel?
I, I am so happy to come here for participating. I am getting always one gold medal in all the swimming association. Uh,
Congratulations.
Thank you.
And keep it up. What's your name?
My name is Tikant.
Uh, how do you feel participating here?
I am happy.
Thank you. Mm. Is a totally visually impaired person.
Uh, my my name is Omkar Nirvani.
ಹೇಳಪ್ಪ. Hmm.
I'm from uh, Belagavi. I am very happy to participate this event.
Thank you. ನೀನು ಹೇಳಪ್ಪ.
My name is Basavaraj.
Hmm.
Happy fullness participate ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.
ನಮ್ಮ ರೋಟ್ರಿ ಸಂಸ್ಥೆಯಿಂದ we would like to encourage this Paralympics, and of course we are also having all the other different sports also for uh, differently abled. Uh, in fact, in the uh, month of January we have a uh, chess tournament, national chess tournament for the visually impaired uh, at N A B K, and uh, uh, from Rotary we always encourage uh, sports with uh, Paralympics and also regular students.
Utpulta ಒಂಬತ್ತನೇ ವರ್ಷ ನಡೀತಾ ಇದೆ. ಇದು ಮುಖ್ಯವಾಗಿ ರೋಟರಿ ಕ್ಲಬ್ ಆಫ್ ಬ್ಯಾಂಗ್ಳೂರ್ನ ಒಂದು ಇನಿಷಿಯೇಟಿವ್ ಆಗಿದೆ. ರೋಟರಿ ಕ್ಲಬ್ ಆಫ್ bangalore ತೊಂಬತ್ತು ವರ್ಷದಿಂದ ಆಕ್ಟಿವ್ ಆಗಿ ನಡಿ ನಡೀತಾ ಇರುವಂತಹ ಒಂದು ಸೋಷಿಯಲ್ ಆರ್ಗನೈಸೇಷನ್. ಸೊ ಈ ಒಂದು ಉತ್ಪುಲ್ಟಾ ಇನಿಷಿಯೇಟಿವ್ ಏನಿದೆ, ಇದಕ್ಕೆ ಈ ಸತಿ ಸಾಕಷ್ಟು ಪಾರ್ಟ್ನರ್ಸ್ ಕೂಡ ಇದೆ ಇದ್ದಾರೆ. ಮೊದಲನೇದಾಗಿ Rotary Club of Bangalore, Rotary club club of Swarna Bengaluru, Rotary Club of Rajarajeshwari College of Engineering ಇರ್ಬೋದು, ಹಾಗೆಯೇ Rotary Club of Jyothi Institute of Technology, ಹಾಗೆ ರೋಟರಿ ಕ್ಲಬ್ ಆಫ್ ನವಚೈತನ್ಯ. ಹಾಗೆ ಈ ಈವೆಂಟ್ ಏನಿದೆ ಇದು ಮೈ ಸ್ವಿಮ್ಮರ್ಸ್ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಸ್ಟ್ರೀಮ್ ಕೂಡ ಆಗ್ತಾ ಇದೆ. ಹಾಗೆ ಹಲವಾರು ಪಾರ್ಟ್ನರ್ಸು ನಮ್ಮ ಮುಂದೆ ಬಂದು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಈ ಈವೆಂಟ್ನಲ್ಲಿ ನಾನೂರ ಐವತ್ತಕ್ಕೂ ಹೆಚ್ಚು ಸ್ವಿಮ್ಮರ್ಸ್ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಈ ಇವೆಂಟ್ನ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ನಾವು ಅನ್ಕೋತಾ ಇದ್ದೀವಿ. ಹತ್ತನೇ ವರ್ಷ ತುಂಬ ಗ್ರ್ಯಾಂಡ್ ಆಗಿರುತ್ತೆ. ಸೊ ಯಾರಾದ್ರೂ ನಮ್ಮ ಜೊತೆ ಬಂದು ಪಾರ್ಟ್ನರ್ ಮಾಡಿ ಇನ್ನೂ ಜೋರಾಗಿ ಈ ಇವೆಂಟ್ ಮಾಡ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂದರೆ ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸ್ಬೋದು. ಸೊ ಇದ್ರ ಜೊತೆ ನಾವು ವಾಟರ್ ಸೇಫ್ಟಿ ಬಗ್ಗೆ ಏನೊಂದು ಇನಿಷಿಯೇಟಿವ್ ಮಾಡ್ತಾ ಇದ್ದೀವಿ, ಅದರ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮುಖಾಂತರ ಇದೊಂದು Rotary Club of Swarna Bengaluru initiative, Rotary Club of Bangalore ಕೂಡ ಇದನ್ನು ಸಪೋರ್ಟ್ ಮಾಡ್ತಾ ಇದೆ. ಸೊ ಇದರಿಂದ ನಾವು ಮಕ್ಕಳಿಗೆ ಹಾಗೆ ಎಲ್ಲರಿಗೂ ವಾಟರ್ ಸೇಫ್ಟಿದು ಪ್ಲೆಡ್ಜ್ ಏನಿದೆ ಅದನ್ನ ತಗೊಳ್ಳೋದಕ್ಕೆ ಹೇಳ್ತೀವಿ. ಆನ್ಲೈನ್ ಆಫ್ಲೈನ್ ಆಕ್ಟಿವಿಟೀಸ್ ಮುಖಾಂತರ ವಾಟರ್ ಸೇಫ್ಟಿ ಎಷ್ಟು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀವಿ. ಡ್ರೌನಿಂಗ್ ಅನ್ನೋದು ಒಂದು ಸೈಲೆಂಟ್ ಕಿಲ್ಲರ್. ನಾವು ಎಷ್ಟೊಂದು ಸರಿ ಕೇಳ್ತಾ ಇರ್ತೀವಿ ನ್ಯೂಸಲ್ಲಿ, ವಾಟರ್ ಫಾಲ್ಸ್ ಹತ್ರ ಸೆಲ್ಫಿ ತಗೊಳ್ಳೋದಕ್ಕೆ ಹೋಗಿ ಯಾರೋ ಕೊಚ್ಚೋದ್ರು ಅಂತ ಹೇಳಿ, ಒಬ್ರನ್ನ ಸೇವ್ ಮಾಡಕ್ಕೆ ಹೋಗಿ ಇನ್ನೊಬ್ರು ಕೂಡ ಸಾವನ್ನಪ್ಪಿದ್ರು ಅಂತೆಲ್ಲ ಕೇಳ್ತಾ ಇರ್ತೀವಿ. ಸೊ ನೀರ್ ಹತ್ರ ನಾವು ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿರಬೇಕು. ನಮ್ಮ ಸೇಫ್ಟಿ ಹಾಗೆ ನಮ್ಮ ಜೊತೆ ಇರೋರ್ ಸೇಫ್ಟಿನ ನಾವು ನೋಡ್ಕೊಂತು ಅಂದ್ರೆ ಡ್ರೌನಿಂಗಿಂದ ಯಾರು ಕೂಡ ಅವರ ಪ್ರಾಣನ ಕಳ್ಕೊಳ್ಳೋದಿಲ್ಲ. ಸೊ ವಾಟರ್ ಸೇಫ್ಟಿ ಅನ್ನೋದು ತುಂಬಾನೇ ಮುಖ್ಯ ಒಂದು ಇನಿಷಿಯೇಟಿವ್ ಆಗಿದ್ದು, ಇದ್ರ ಬಗ್ಗೆ ನಾವು ಸುಮಾರು ಆರು ಏಳು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಸೊ ಇದಕ್ಕೂ ಕೂಡ ನಮ್ಮ ಜೊತೆ ನೀವು ಕೈ ಜೋಡಿಸಿ ಇನ್ನೂ ಹೆಚ್ಚು ಜನರಿಗೆ ಈ ಒಂದು ಮಾಹಿತಿ ತಲುಪೋದಕ್ಕೆ ನಿಮ್ಮ ಸಹಾಯ ನಮಗೆ ಬೇಕಾಗತ್ತೆ. ಸೊ ಈ ಒಂದು ರಿಕ್ವೆಸ್ಟ್ನ ಮಾಡ್ತಾ, ನನ್ನ ಹೆಸರು ಕೃಷ್ಣಾರ್ಜುನ್ ಅಂತ, ರೋಟರಿ ಕ್ಲಬ್ ಆಫ್ ಸ್ವರ್ಣ bengaluru ಪಾಸ್ಟ್ ಪ್ರೆಸಿಡೆಂಟ್ ಆಗಿದ್ದು, ಆ, ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀವಿ.